ಯಾಕೋ ನಿದ್ದೆನೇ ಗೊತ್ತಿಲ್ಲ ಕಣಪ್ಪ. ಏನಾನ ಗೊತ್ತಾಗಿದ್ದತೆ ಇವ್ರಿಗೆಲ್ಲನ? ಯಾತೋ ಮಾತಾಡ್ತಾಳೆ ಆ ಗೀತಿ. ಆ ಗೀತಿನೂ ಹಂಗೆ ಅಂದ, ಇವನು ಬರ್ತಾ ಇರ್ಬೇಕಾದ್ರೆ ಬಿಟ್ಟನು ಹಂಗೆ ಅಂದ. ಏನಾನ ಗೊತ್ತಾಗಿದ್ದತೆ?
ಅಯ್ಯೋ ಮನೆ ಕೇಳಮ್ಮ ಸುಮ್ಮನತ್ತ, ಏನು ಅದನ್ನೇನು ತಲೆ ಕೆಡಿಸ್ಕೊಂತೀಯ? ಸರ್ವತ್ನಾಗ ಎದ್ದು ಯಾಕೆ ಹಿಂಗೆ ನಮಗೆ ಕಾಟ ಕೊಡ್ತೀಯ? ಸುಮ್ಮನೆ ಯಾಕೆ ಮಾತಾಡ್ತೀಯ? ಏ ಹೇಳತ್ತ.
ಇವಳಿಗೆ ಬಿಗಿಯಾಗಿ ಮೈ ನೋವಿಲ್ಲ. ಹ್ಞೂ, ಅಲ್ಲ, ನಮ್ಮ ಮನೆ ಕಂಡಿರೋರ್ನು ಎಬ್ಬರಿಸ್ತಾಳಲ್ಲ. ನಾನು ಹೇಳೇ ಗೊತ್ತಿಲ್ಲ, ಅದು ಅಲ್ಲೇ ವಿಷಯ, ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಸುಮ್ಕಿರು ಅಂತೇಳಿ ಹೇಳಿದ್ದೀನಿ. ಹೇಳಿರು ಕೇಳಲ್ ಕಣ ಇದೋಳೇನೆ. ಇದೇನಿದು ಇಂಥದೈತಿ? ಸುಮ್ಮ ಮನೆ ಕೇಳಿ ಅಂದ್ರೆ ಗೊತ್ತಾಗೈತೆ, ಗೊತ್ತಾಗ್ಲಿ ಬಿಡತ್ತ, ಒಂದಲ್ಲ ಒಂದಿನ ಗೊತ್ತಾಗದೆ, ಅದ್ರಾಗ ಏನೈತಿ?
ಅಲ್ಲ, ಅವಳು ನನ್ನ ತಲೆಯ ಕುಳ ಬಿಟ್ಲಲ್ಲ, ಅದಕ್ಕೆ ಒಂಥರ ಇಲ್ಲೋಡು ನನಗೆ. ಅವಾಗಿಂದ ಅವಳು ಹಂಗಂದಾಗಿಂದಲೂ ಗೊತ್ತಾಗೈತೋ ಏನೋ, ಅವಳು ಯಾರು ಯಾರನ್ನಂದ್ಲೋ ಏನೋ, ನಮಗೆ ಅಂದ್ಲೋ ಏನೋ, ಹಾಂ, ಗೊತ್ತಾಗೈತೋ ಏನೋ ಮಂಗಾಗೈತಿ. ಗೊತ್ತಾಗೈತೋ ಇಲ್ವೋ ಅದೇನಂತ ಸರಿಯಾಗಿ ಗೊತ್ತಾದರೆ ಸಾಕು. ಅವ ಸುಮ್ಮನಾಗಂಗಾಗುತ್ತೆ. ಗೊತ್ತಾಗ್ಲಿಲ್ಲ ಅಂದರೆ ಯಾತು ಏನು ಹೇಳೋಣಪ್ಪ ಮಂಗಾಗೈತೆ ಹೋಗತ್ತೆ ಇವಾಗಂತೂ. ಥೋ, ಇದೊಳ್ಳೆ ಸವಾಸ ಆತಲ್ಲಪ್ಪ. ಗೊತ್ತಾಗೈತೇನಪ್ಪ ಲೇನಕ್ಕಿಟ್ಟ? ಗೊತ್ತಾಗಿರ್ಬೇಕೇನಪ್ಪ, ಯಾರನ್ನ ಹೇಳಿರ್ತಾರೆ.
ಹಾಂ ಯಮ್ಮ ಯಮ್ಮೋ, ಸುಮ್ಮನೆ ಮನೆ ಕೇಳಮ್ಮ. ಥೂ, ಹೋದ್ರು ಹೋಗುತ್ತಾ ತಾಳಂಗೆ. ನನಗೀಗ ಮದುವೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಕಿರಮ್ಮ ಅತ್ತ. ಏನು ನೀನೇನು ತಲೆ ಕೆಡಿಸ್ಕೊಬೇಡತ್ತ, ಹೆಂಗ ಆಗುತ್ತೆ. ಗೊತ್ತಾದ್ರೂ ಗೊತ್ತಾಗ್ಲೇಳು, ಏನು ಅವ್ರದ್ದೇನು ಹೋಗಂಗಿಲ್ಲ, ಎಲ್ಲ ಹೋದ್ರೆ ನಮ್ದು ಹೋಗೋದು ದುಡ್ಡು.
ಆಡ್ಕೆಂಬ್ತಾರ ಕಣ್ ಪಾಪ. ಅಯ್ಯೋ, ಯಾರನ್ನ ಕೈದಾಗ ಮದುವೆ ಮಾಡ್ತೀನಿ ಅಂತ ಹೇಳಾಳು ರಾಜಿ ಅಂತೇಳಿ ಬೈ ಕೆಂಪ್ತಾಳ ಅವಳು. ಗೀತಿನೂ ಅವಳು ಗಿರ್ಜಿಂಬೆ ಎಲ್ಲ ಬೈ ಕೆಂಪ್ತಾರೆ. ಅನ್ನ ರಾಜಿ ಅಂತಾಳಂತೆ, ರಾಜಿ ಅಂತ ಬೈ ಕೆಂಪ್ತಾಳಂತೆ ಅವಳು ಗಿರ್ಜಿಂಬೆ. ಹಾಂ, ನನ್ನ ಮಗನ ಮದ್ವೆಗೆ ಯಾರನ್ನೂ ಕರಿಯಲ್ಲ, ಹಂಗೆ ಮದುವೆ ಮಾಡ್ತೀನಿ ಅಂತ ಹೇಳಾಳಂತೆ. ನೋಡು, ಆಲೇನೆ ಹಿಂಗಾತು ಅಂತ ಮಾತಾಡ್ಕೆಂಬ್ತಾರೆ. ಹೆಣ್ಣು ನೋಡ್ಕೊಂಬಂದಿದ್ದು ಅದೇ ಓಡೋಗಿ ಮದುವೆ ಆತು ಅಂತ ಆಡ್ಕೆಂಬ್ತಾರೆ ಅಂತ ಹೇಳಿ ಹೀ ಹೇಳ್ತಿದ್ಲು. ಆಡ್ಕೆಂಬ್ತಾರೆ ಅಂತ. ನನಗೆ ಲಲಿತಮ್ಮಂಗೆ ಅಂತಿದ್ಲು.
ಥೋ, ನಿನ್ಗೇನಯ್ಯಪ್ಪ, ಯಾರ್ಗನ ಕಣ್ಣಿಗೆ ನಿದ್ದೆ ಕೊಡಲ್ಲಮ್ಮ. ರಾತ್ರಿ ಎಲ್ಲ ನಮಗೆ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ವಲ್ಲೇ. ಆಗ್ಲೆಲ್ಲ ಎದ್ದು ಗೊತ್ತಾಗೈತೇನಪ್ಪ ಗೊತ್ತಾಗೈತೇನಪ್ಪ ಅಂತಾಳೆ. ಏ ನಿನ್ಗೆ ಈಗ ಈಗ ನೋಡಿ, ನಾನು ಯಾತನ್ ತಾಂಡು ಬಡ್ದು ಬಿಟ್ಟೇನು. ನೀನು ನೀನು ಮಾಡ್ರತ್ ನೀನು ಅನುಭವಿಸ್ತಾ ಈ ಸುಮ್ಮ ಬಿರ್ಕಮತ್ ಕಲಿ. ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ. ಮನೆ ಬಾಡಿಗೆ ಕಟ್ಟೋದು ಹೆಂಗೆ ಏನು ಎತ್ತ ಇಪ್ಪಟ್ಟು ದುಡಿಯೋದು ಯೋಚನೆ ಮಾಡ್ರಿ. ಆಗೋದಾಗೆ ತಾತ, ಹೋಗೋದು ಹೋಗೇ ತಾತ, ಇನ್ನು ದುಡಿಯೋದು ನೋಡ್ಕೊಳ್ರಿ.
ಅದೇ ಮತ್ತೆ. ನಾನು ಈ ಪಟ್ಟು ಎಲ್ಲನ ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋದರೆ ಸಾಕತ್ತು ದುಡ್ಕೊಂಬತ್ತು. ನಿನ್ನ ಮೇಲಿಂದ ಕೆಲ್ಸಕ್ಕೆ ಹೋಗ್ತೀನಿ. ಮದುವೆ ಆಗೋ ತನಕ ಹೋಗಲ್ಲ ಅಂತಿದ್ದೆ, ಇವಾಗ ಹೋಗ್ತೀನಿ ಪಟ್ಟು. ಇನ್ನೇನು ಮಾಡೋಣತ್ತ, ಮನೆಯಾಗೆ ಇರೋಕ್ಕಾಗಲ್ಲ, ನಡೆಯಲ್ಲ, ಕೈ ನಡೆಯಲ್ಲ. ಬಾಡಿಗೆ ಬೇರೆ ಕಟ್ಟಬೇಕು, ಬಾಡಿಗೆ ಬೇರೆ ಜಾಸ್ತಿ. ನಮ್ಮ ತಿಮ್ಮಮ್ಮ ಬೇರೆ ಹೆಂಗೆ ಆಡುತ್ತೆ, ತಿಮ್ಮಜ್ಜಿ ತಿಮ್ಮ ತಿಮ್ಮು, ನಮ್ಮ ತಿಮ್ಮು ಹೆಂಗೆ ಆಡುತ್ತೆ.
ಗೊತ್ತಾಗೈತೇನು ಪಾಪ ಅವ್ರಿಗೆ? ಏನು ಗೊತ್ತಾಗೈತೋ ಏನೋ? ನನಗೆ ನಿದ್ದೆನೇ ಬರಂಗಿಲ್ಲ ಕಣ್ ಪಾಪ. ಏನು ಮಾಡೋಣ, ಒಂದಿಟ್ಟು ನಿದ್ದೆ ಮಾತ್ರ ನಾನು ಇದ್ರೆ ಕೊಡಪ್ಪ. ಹ್ಞೂ, ನಿದ್ದೆ ಬರೋ ಅಂತ ಮಾತ್ರ ಯಾವ್ದಾನ ಇದ್ರೆ.
ನೋಡಿ ತೆಗ್ದಿದ್ದೆ ಕುಟ್ಬಿಡ್ತಾನ ಅಷ್ಟೇ, ಹೋಗ್ತಿಲ್ವಾ ಅಷ್ಟೇ. ಇಲ್ಲಿ ಮೊಗ್ಲ ಮೈಕೇಣ ಆಗ್ಲ ಗೊತ್ತಾಗೈತೆ ಗೊತ್ತಾದ್ರೆ ಗೊತ್ತಾಗುತ್ತೆ ಅಂತ ಹೇಳಲಿಲ್ಲ ಬಿದ್ಕಳೇನ ಸುರ್ವತ್ನಾಗ ಏನು ನಿಂದೊಂದು ಸುರ್ವತ್ನಾಗ ಏನು ಹಂಗೇನೆ ಗೊತ್ತಾಗೈತೇನೋ ಗೊತ್ತಾಗೈತೇನೋ ಅಂತೇಳಿ.
ಅವಳೇನಂದ್ಲು ಅಂದರೆ, ಮದುವೆ ಆಗ್ಬೇಕಾವ್ರಿ ಬೇಡ ಅಂದವ್ರಿ. ತಾಳಿ ಕಟ್ಟಬೇ ಅಂತ ಸಮಯದ ಮದುವೆ ಕ್ಯಾನ್ಸಲ್ ಆಗಿ, ಎಂಗೇಜ್ಮೆಂಟ್ ಆದಾಗ ಕ್ಯಾನ್ಸಲ್ ಆಗೈತಿ. ಹ್ಞೂ, ಎಲ್ಲ ಛತ್ರಕ್ಕೆಲ್ಲ ಕಟ್ಟಿದ್ರಂತೆ ದುಡ್ಡ. ಹ್ಞೂ, ಹಂಗಾಗೈತಿ ಅಂತ ಹೇಳಿಳು. ಹ್ಞೂ, ಅವ್ರತ್ತೆ ಊರಾಗೆ ಬೋಲ್ಮೇರಿಯಾಳಂತೆ. ಹ್ಞೂ, ಸೇನೆ ರೇಟಿಂದು ರೇಷ್ಮೆ ಸೀರೆ ಕೊಡ್ಸಿದ್ಲಂತೆ. ಇದನ್ನೆಲ್ಲ ನಮಗೆ ಅಲ್ಲಿ ಹೇಳಿದ್ದು? ಹಾಂ, ಅದನ್ನೆಲ್ಲ ಯೋಚನೆ ಮಾಡ್ತೀನಿ ನಾನು. ಅದನ್ನೆಲ್ಲನ ನಮಗೆ ಹೇಳಿದ್ದವಳು. ಹ್ಞೂ, ನಮಗೆ ಹೇಳಿದ್ದವಳು. ಗೊತ್ತಾಗೈತೋ ಏನೋ, ಹೆಂಗೆ ತಿಳ್ಕಮನ? ಅವಳಿಗೆ ಗೊತ್ತಾಗೈತೆ ಅಂತ ಹೆಂಗೆ ತಿಳ್ಕಮನ? ಹೆಂಗೆ ತಿಳ್ಕಮನಪ್ಪ ಮಂಗಾಗೈತೆ ಹೋಗತ್ತ. ಇದೊಳ್ಳೆ ಸವಾಸ ಆತಲ್ಲ. ಅಲ್ಲಿ ಪಾಪ ನಿಂತಾಗ ಯಾವ ಥರ ಮಾತಾಡಿರ ಅವರು?
ಏಯ್ ಸುಮ್ಮನೆ ಬಿತ್ಕಾವು. ಹ್ಞೂ, ರಾತ್ರಿ ಎಲ್ಲ ಕೂಕೊಂಡು ಎತ್ ಕೂಕ್ರಿಸ್ಕೊಂಡು ಏನು ಮಾತಾಡ್ತೀಯ? ಮನಿಕೆ ಮರ್ಗು ಬಿಡಲ್ಲ ಥೋ ಹೋಗತ್ತ.
ಯಮ್ಮ ಯಾತು ಕೇಳಲಿಲ್ಲ ಕಣಮ್ಮ ನನ್ನ, ಸುಮ್ಮನೆ ಮನಿಕ್ಯಾ.
ಮನೆ ಕೆಮ್ತೀನಿ. ಹ್ಞೂ, ನನಗೆ ಇದು ಡೌಟು ಕ್ಲಿಯರ್ ಆಗಬೇಕು. ಕ್ಲಿಯರ್ ಆದರೆ ನನಗೆ ನಿದ್ದೆ ಬರೋದು. ನಾನು ಯಾವ ಥರ ಒಂದು ವಿಷಯ ತಲೆಯಾಗ ಇಕ್ಕೊಂಡಿದ್ದೀನಿ ಅಂದರೆ ಪಾಪ ನನಗೆ ನಿದ್ದೆನೇ ಬರಲ್ಲ. ಹ್ಞೂ, ಏನಾನ ಒಂದಿಷ್ಟು ವಿಷಯ ನನಗೆ ಸಿಕ್ಕೈತೆ ಅಂದ್ರೆ ನನಗೆ ನಿದ್ದೆ ಬರಲ್ಲ. ಅದ್ರ ಬಗ್ಗೆನೇ ಯೋಚನೆ ಮಾಡೋಂಗಾಗುತ್ತೆ. ಅದೇನು ಎತ್ತ ಸುಳ್ಳೋ ನಿಜವೋ ಅದೆಲ್ಲ ನನಗೆ ಕನ್ಫರ್ಮ್ ಆಗೋವರೆಗೂ ನನಗೆ ನಿದ್ದೆನೇ ಬರಲ್ಲ. ಹ್ಞೂ, ನಿದ್ದೆನೇ ಬರಲ್ಲ ಕಣ ನನಗೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ಅವಳೇನಂದ್ಲು, ಹಿಂಗಾಗೈತೆ ಊರಾಗೆ ಏನು ನಾನೇ ಸ್ಯಾನೆ ರೇಟಿನ ರೇಷ್ಮೆ ಸೀರೆ ಕೊಡ್ತಾ ಇದ್ನಿ ಅಂತ ಬೊಲ್ ಮೆರಿತಾ ಇದ್ಲು ಅಂತ ಅಂದ್ಲು. ನನಗೆ ಅಂದಿದ್ದವಳು ಅಮ್ಮ ನನಗೆ. ಹ್ಞೂ, ನಮ್ಮ ಥರನೇ ಎಳೆ ಅಂದಮೇಲೆ ನಮಗೆ ಎಳೆವಳೆ ಹೆಂಗೆ ಗೊತ್ತಾತು, ಯಾರಿಂದ ಗೊತ್ತಾತು, ಈ ವಿಷಯ ಎಲ್ಲ ಅವಳಿಗೆ ಹೆಂಗೆ ಗೊತ್ತಾತು ಅಂತ ನನಗೆ ಅನುಮಾನ. ಹೆಂಗೆ ಗೊತ್ತಾಗಿರ್ಬೋದು? ನಾವು ಯಾರಿಗೂ ಹೇಳಿಲ್ಲ, ಲಲಿತಮ್ಮ ಭಾಗ್ಯಮ್ಮಗೆ ಸಮೇತ ಹೇಳಿಲ್ಲ. ಹೆಂಗೆ ಗೊತ್ತಾಗಿರಬೇಕು? ಹೆಂಗೆ ಗೊತ್ತಾಗೈತೆ? ಹಾಂ, ಹೆಂಗೆ ಗೊತ್ತಾಗೈತೆ ಅಂತಲೇ ಗೊತ್ತಾಗ್ತಾ ಇಲ್ಲ ಹೋಗತ್ತೆ. ಹ್ಞೂ, ನೀನೇನ ಹೇಳಿದ್ದೇನ ಆ ಮಿಟ್ಟು ತೆಗೇನ?
ಓ ಯಮ್ಮ, ನಾನು ಯಾಕಮ್ಮ ಹೇಳಣ? ಏ ಹೋಗ್, ನಿಂದೊಳ್ಳೆ ಕತಿ ಆತಮ್ಮ. ನಾನು ಯಾಕೆ ಅವನ್ತ ಹೇಳಣ ಹೇಳ? ಅವನೇ ನಾನು ಮಾತಾಡಿಸ್ತಾನೆ, ನಿನಗೆ ಹೆಂಗೆ ತಿಳಿತೈತಮ್ಮ? ಅವನೇನ ನಾನು ಮಾತಾಡಿಸ್ತಾನೆ ಹೇಳು? ಹಾಂ, ಅವನೇನು ನಾನು ಮಾತಾಡ್ಸಂಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅವ್ನು ನಾನು ಮಾತಾಡ್ಸಲ್ಲ ಏನಿಲ್ಲ. ನಿನಗೆ ಹೆಂಗಮ್ಮ ತಾಯಿ, ನಿನಗೆ ಹೆಂಗೆ ಹೇಳ್ಬೇಕಂಬುದು ಗೊತ್ತಾಗಲ್ಲ.
ಅಲ್ಲ, ಏನಾನ ಮಾತಾಡ್ಸಿದ್ನೇನು? ಮಾತಾಡ್ಸೇನೋ ನೀನೇನೋ ಹೇಳ್ದೋ ಹಿಂಗಾಗೈತೆ ಅಂತ ಏನಾನ ಹೇಳ್ದೇನೋ ಅಂತ ನಾನು. ಹ್ಞೂ, ನೀನೇನೋ ಹೇಳ್ದೇನಪ್ಪ? ನಿನ್ನ ಬಾಯಿ ಸುಮ್ಕಿರಲ್ಲ ಹೇಳು. ಹಾಂ, ಎಲ್ಲಾನ ರೋಡ್ನಾಗ ಕುತ್ಕೊಂಡಾಗ ಪಿಟಿ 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 ಮಾತಾಡ್ತಿರ್ತೀಯ. ನೀನೆಲ್ಲನ ರೋಡ್ನಾಗ ಯಾರ ತಗಾನ ಹಂಗೆ ಅಂದಿರ್ತೀಯ. ಹಾಂ, ಅದಕ್ಕೆ ಗೊತ್ತಾಗಿರೋದಿಲ್ಲ ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ನೀನೇ ಹೇಳಿರೋದು, ನೀನು ಮೊದಲೇ ಒಳ್ಳೆನಲ್ಲಿ ಸಿಂಗ್ಳಿಕ್ನಂತಾನು.
ಇಲ್ಲ, ನಿನ್ನ ಅಜ್ಜಿ ಸುಮ್ಮನಿರೇಲೆ. ಥೋ ಹೋಗು. ಹ್ಞೂ, ಅಲ್ಲ, ನಿನ್ಗೇನು ಬಂದಿತ್ತು ನಿನ್ನ ಸೋರ್ವತ್ನಾಗ? ಅಯ್ಯ ಮನ್ಕಾಯಿ ಹೋಗ, ಎಲ್ಲಿ ಬಿತ್ಕೊಂಬಕನ ಬಿಡೆ, ನಿದ್ದೆ ಮಾಡಕನ ಬಿಡಲೆ. ನಿದ್ದೆ ಬತ್ತೈತೆ, ನಿದ್ದೆ ಮಾಡಲಿಲ್ಲ ಅಂದ್ರೆ ಎದ್ದೊತ್ನಾಗ ಒಟ್ಟೊಂದು ಕಾಯಿಲೆ ಆದಂಗೆ ಆಗುತ್ತೆ ನಮಗೆ. ಸುಮ್ಕಿರಲೆ, ಏನು ಸುಮ್ಮನೆ ಮಾತಾಡ್ತೀಯ ತಲ್ಕೆಟ್ ನಾಯಿ ಮಾತಾಡ್ದಂಗೆ? ಅಜ್ಜಿನಂತ ಅದಿಶೆ ಬೇಡ ನೋಡಿ, ಹೇಳಿರ್ತೀನಿ. ತಿರ್ಗ್ ತೆಗೆದು ಬಿಟ್ಬಿಡ್ತೀನಿ. ಹಾಂ ನೋಡ್ ರಾಜಿ, ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನಿರೋದ್ ಕಲೆ. ಅವೆಲ್ಲ ಬೇಡ ರಾಜಿ.
ಅಲ್ಲ, ನೀನು ಸುಮ್ಮನಿರಲ್ಲ ಹೇಳು. ಹ್ಞೂ, ರೋಡ್ನಾಗೆಲ್ಲ ಗಂಡಸ್ರತಾಗೆ ಮಾತಾಡ್ತಿರ್ತೀಯ. ಹ್ಞೂ, ಗಂಡಸ್ರಿದ್ದಿದ್ದು ಬೇಡ. ಹಾಂ, ಅಲ್ಲಿ ರೋಡ್ಗಳಿಗೆ ಎಲ್ಲ ಕುಕ್ಕೊಂಡಿಂತ ಮಾತಾಡೋದು ಮೀಟಿಂಗ್ ಮಾಡ್ತಿರ್ತಾರೆ. ಅಲ್ಲೆಲ್ಲಿ ಸೋಂಬೇರಿ ಕಟ್ಟೆಗಳು ಇದಾವಲ್ಲ, ಅಲ್ಲಿ ಕುಕ್ಕೊಂಡು ಮಾತಾಡ್ತಿರ್ತಾರೆ. ಹ್ಞೂ, ನೀನು ಅವಾಗೆಲ್ಲ ಹೇಳಿರ್ತೀಯ, ಮಗನ ಮದ್ವೆ ಯಾವಾಗ ಅಂತ ಹೇಳಿ ಕೇಳಿರ್ತಾರೆ. ಎಲ್ಲನ ಎಲ್ಲ ಕ್ಯಾನ್ಸಲ್ ಆಗೈತೆ, ಹಂಗೆ ಹಿಂಗೆ ಅಂತ ಹೇಳಿ ಹೇಳಿರ್ತೀಯ ನೀನು. ನನಗೇನೇನು ಗೊತ್ತಿಲ್ಲ ಅಂದ್ರೆ ನಿನ್ನ ಬಾಯಾಗಿಂದಲೇ ಹೋಗಿರೋದು, ನಿನ್ನಿಂದಲೇ ಗೊತ್ತಾಗಿರೋದು, ನಿನ್ನಿಂದಲೇ ಎಲ್ಲ ಆಗಿರೋದು.
ಥೂ, ಇವಳಿಗೆ ಏನು ಬಂದೈತಪ್ಪ? ಇಲ್ಲ, ಸುಮ್ಮನೆ ಮನೆ ಕೇಳಲ್ಲ ಪಾಪ. ಹ್ಞೂ, ಸುಮ್ಮನೆ ಮನೆ ಕೇಳ, ಕಣ್ಣು ಮುಚ್ಕೊಂಡು ಹೆಂಗನ ಬುಡ್ಕೊಂಬೇಳು. ಅದಕ್ಕೆ ತಲೆ ಕೆಟ್ಟೈತೆ, ತಲೆ ಕೆಟ್ಟ ನಾಯಿ ಬಡ್ಕೊಂಬತ್ತೆ. ಹ್ಞೂ, ತಲೆ ಕೆಟ್ಟಿರೋದ್ಕೇನೆ ಬೇಡ ಬೇಡ ಅಂದಂಗೆಲ್ಲ ಮಾತಾಡ್ತಾ ಇರೋದು. ತಲೆ ಕೆಟ್ಟೈತೆ ಅದಕ್ಕೆ.
ಥೋ, ತಲೆ ಕೆಟ್ಟಿಲ್ಲ ಆತಿಲ್ಲ, ಸುಮ್ಮನೆ ಇರಪ್ಪ. ಹಂಗೆ ಯಾಕಂಗೆ ಮಾತಾಡ್ತೀಯ ಯಮ್ಮ? ಸುಮ್ಮನೆ ಮನೆ ಕೇಳಮ್ಮ, ಎದ್ದಕ್ಕೆ ನೋಡ್ಕ್ಯಮ್ಮ. ಅದೇನು ಎತ್ತ ಅಂತ ಗೊತ್ತಾಗಿದ್ರೆ ನಾನೇ ಹೋಗಿ ಡೈರೆಕ್ಟಾಗಿ ಕೇಳ್ಕೆ ಬರ್ತೀನಿ, ಸುಮ್ಮನಿರು. ಹ್ಞೂ, ಗೊತ್ತಾಗೈತಾ? ಯಾಕೆ ನಮ್ಮ ಅಮ್ಮ ಇಂತಾಗ ಹಂಗಂದ್ರಿ? ಏನು ಎತ್ತ, ನಿಮ್ಗೇನು ಗೊತ್ತಾಗೈತೆ? ನಮ್ಮ ಮನೆ ವಿಷಯ ನಿಮ್ಗೇನು ಗೊತ್ತಾಗೈತೆ ಅಂತ ನಾನೇ ಡೈರೆಕ್ಟಾಗಿ ಹೋಗಿ ಕೇಳ್ತೀನಿ, ಸುಮ್ಮನೆ ಮನೆ ಕೇಳಮ್ಮ ಅಷ್ಟೇನೆ. ಹ್ಞೂ, ಗೊತ್ತಾಗಿದ್ರೆ ಏನು ಮಾಡೋಕ್ಕಾಗಲ್ಲ, ಆಗೋದಾಗೋಗ್ಬಿಟ್ಟೈತಿ. ಗೊತ್ತಾದೇ ಆಗಲೇಬೇಕು ಒಂದಲ್ಲ ಒಂದಿನ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಆಗೋಗೈತಿ ಅನ್ಬೇಕು, ಸುಮ್ಮನೆ ಆಗಬೇಕು. ಆಗೋಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಷ್ಟೇನೆ. ಸುಮ್ಮನೆ ಇರು. ಹ್ಞೂ, ಟೆನ್ಷನ್ ತಮಕ್ ಹೋಗ್ಬೇಡ.
Thanks ಅಂತ ಬೇಡ ಅಂದ್ರೆ ಹೆಂಗ ಪಾಪ? ಯೋಟೊಂದು ಉಟ್ಕೊಳು ನಿದ್ ಬರಲ್ಲ. ಹ್ಞೂ, ಅದು ಬೇರೆ ಇವ್ರಿ ಬೇರೆ ವಿಷಯ ಹಂಗೆ ಗೊತ್ತಾ ತೊಂಬತ್ತು ನನ್ಗೆ ಅದೇ ತಲೆ ಹುಳ ಬಿಡ್ಕಣ. ಅವಳು ಎನ್ಎಸ್ ನನಗೆ ಹುಳ ಬಿಟ್ಟು ಬಿಟ್ಟವಳೆ. ಅದು ಬುಳು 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 ಓಡಾಡ್ತೈತೆ ತಲೆಯಾಗೆ. ಹ್ಞೂ, ಹೆಂಗೆ ಮಾಡ್ಬೇಕಂಬುದೇ ಗೊತ್ತಾಗ್ತಾ ಇಲ್ಲ. ತಲೆಯಾಗೆ ಹುಳ ಅಂದ್ರೆ ಹುಳ ಹರ್ದಾಡ್ತೈತಿ. ಹ್ಞೂ, ಹೆಂಗೆ ಇವಾಗ ಹೆಂಗೆ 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 ಇಳಿಯೋದು ಅಮ್ಮಂಗಾಗ್ತೈತಿ. ಬಿಟ್ಟು ಬಿಟ್ಟವಳು ಹುಳನ ನನ್ನ ತಲೆಯಾಗ ಅವಳು ಗೀತಿ. ಹ್ಞೂ, ಹೋಗತ್ತ.
ತಲೆ ಕೆಟ್ಟೈತೆ ನಿನಗೆ. ಹ್ಞೂ, ದೇವ್ರಾಣೆಗೆ ತಲೆ ಕೆಟ್ಟೈತೆ ಕಣೆ. ಹ್ಞೂ, ರಾತ್ರಿಯಲ್ಲಿ ಎದ್ದು ಕುಕ್ಕೊಂಡು ಮಾತಾಡ್ಥೋ ಹೋಗತ್ತ. ನನ್ನ ಎದ್ದು ಹೊರಗೆ ಮನೆ ಕೆಂಪ್ನಿ.
ನಂಗೆ ಯಾಕೋ ನಿದ್ದೆನೇ ಬರ್ತಾ ಇಲ್ಲ. ಏನು ಗೊತ್ತಾಗೈತೋ ಏನೋ, ಅವಳು ಗೀತಿ ನನ್ನ ತಲೆಯಾಗೆ ಹುಳ ಬಿಟ್ಬಿಟ್ಟವಳೆ. ನನಗಂತೂ ಏನು ಮಾಡ್ಬೇಕಪ್ಪ? ಗೊತ್ತಾಗೈತೋ ಏನೋ, ಹೆಂಗೆ ಗೊತ್ತಾಯ್ತು, ಯಾರು ಹೇಳಿರು ಅಂಬೋದು ಅದೊಂದು ಬರುತ್ತೆ. ಏನು ಮಾಡೋಣಪ್ಪ? ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.